ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ Raman tutorial for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಏನಿದೆ ಅಂತಂದರೆ ನೋಡಿ, ಈ ದಿನ ನಾನು 6 to 8 TET results 2019ರ ಕೆಲವು ಸಮಸ್ಯೆಗಳನ್ನು ತಮ್ಮೆದುರಿಗೆ ತಂದಿದ್ದೇನೆ. ಹಾಗೆಯೇ ಅವಕ್ಕೆ ಕೆಲವೊಂದು ಪರಿಹಾರೋಪಾಯಗಳನ್ನು ಸೂಚಿಸ್ತಾ ಇದ್ದೀನಿ. ಹಾಗಾದರೆ ಏನೆಲ್ಲ ಸಮಸ್ಯೆಗಳಿದೆ, ಹಾಗೆಯೇ ಏನೆಲ್ಲ ಪರಿಹಾರಗಳು ಸಿಗಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ನೀಡ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ಮತ್ತೊಂದು ಮಾತನ್ನು ನಾನು ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಕೇವಲ ವ್ಯೂಸಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇಲ್ಲ. ಹಾಗೆ ಮಾಡಬೇಕು ಅಂದರೆ ಸಾವಿರಾರು ವಿಡಿಯೋಗಳನ್ನು ನಾನು ಮಾಡೋ ಶಕ್ತಿ ನನ್ನಲ್ಲಿದೆ. ಹಾಗಾಗಿ ಇದಕ್ಕೆ ತಮಗೆ ಒಂದು ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ನಾನು ತಮ್ಮ ಮುಂದೆ ಬರ್ತಾಯಿದ್ದೀನಿ. ಹಾಗಾದರೆ ಏನೆಲ್ಲ ಸಮಸ್ಯೆಗಳಿದೆ, ನನ್ನ ಕೈಯಿಂದ ಯಾವ ಪರಿಹಾರ ನಿಮಗೆ ಕೊಡಿಸೋದಕ್ಕಾಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕೆ ಅಂತಂದರೆ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಸಂಬಂಧಪಟ್ಟಂಥ ಸಮಗ್ರ ಮಾಹಿತಿಯನ್ನು ನಾನು ನೀಡಲಿದ್ದೇನೆ. ಹಾಗಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ತೀರಿ ಅಂತ ಭಾವಿಸ್ತಾ ಈ ವಿಡಿಯೋಕ್ಕೆ ಲೈಕ್ ಮಾಡಿ ಸ್ನೇಹಿತರೆ. ಆಗ ಆ ಮೂಲಕ ಎಲ್ಲರಿಗೂ ತಲುಪೋ ಹಾಗೆ ಶೇರ್ ಮಾಡಿ. ಯಾಕೆ ಅಂತ ವಿಚಾರ ಏನಿದೆ ಅನ್ನೋದು ಹೇಳ್ತೀನಿ ನೋಡಿ. OBC ವಿದ್ಯಾರ್ಥಿಗಳಿಗೆ 88 ಬಂದಿದೆ, 89 ಬಂದಿದೆ, ಹಾಗಾಗಿ 90 ಬಂದಿಲ್ಲ. ಅದರಲ್ಲೂ ಕೂಡ PCM ವಿದ್ಯಾರ್ಥಿಗಳಿಗೆ ಏನಾಗಿದೆ ಸಮಸ್ಯೆ ಅಂತಂದರೆ, ಅವರ ಅಲ್ಲದ ತಪ್ಪಿಗೆ ಅವರಿಗೆ ಪನಿಷ್ಮೆಂಟ್ ಸಿಗ್ತಾ ಇದೆ. ಅಂದರೆ ಅವ್ರು ಒಂದು ಕ್ವಶನನ್ನು ಡಿಲೀಟ್ ಆಗಿದೆ. 150 ಮಾರ್ಕ್ಸಲ್ಲಿ ಏನಾಗಿದೆ ಅಂತಂದರೆ ಒಂದು ಕ್ವಶನ್ ಡಿಲೀಟ್ ಆಗಿ 149 ಆಗಿದೆ. ಭಾಳಷ್ಟು ಜನ 89 ತೊಗೊಂಡ್ರೂ ಕೂಡ ಅವರು ಸೆಲೆಕ್ಟ್ ಆಗ್ತಾ ಇಲ್ಲ ಅವ್ರದ್ದಲ್ಲದ ಸಮಸ್ಯೆಗೆ. ಅವ್ರಿಗೆ ಒಂದು ಪಕ್ಷ ಆ ಕ್ವಶನ್ ಡಿಲೀಟ್ ಆಗಿಲ್ಲ ಅಂತಂದರೆ ಏನಾಕಿತ್ತು ಅಂತಂದರೆ ಅವರು ಎಲಿಜಿಬಲ್ ಆಗ್ತಾಯಿದ್ರು. ಆದರೆ ಅವರ ಅಲ್ಲದ ಸಮಸ್ಯೆ, ನೋಟಿಫಿಕೇಷನಲ್ಲಿ ಕೂಡ ಇದರ ಬಗ್ಗೆ ಮಾಹಿತಿ ಇಲ್ಲ. ಆದರೂ ಕೂಡ ಹಿಂದೆ ಗ್ರೇಸ್ ಕೊಟ್ಟಂಥ ಉದಾಹರಣೆಗಳು, ತಾಜಾ ಉದಾಹರಣೆಗಳು ಇದೆ. 2014ರ ಕೇಸಲ್ಲಿ, 2013ರ ಕೇಸು, ಹಾಗೆ 2015ರ ಕೇಸಲ್ಲಿ ಇದರ ಬಗ್ಗೆ ತಾಜಾ ಉದಾಹರಣೆಗಳಿದೆ. ನಾನು ಅವರಿಗೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆಯೇ ಈ ಕೆಟಗರಿ ಏನಿದಾರಲ್ಲ, ಆ ಕೆಟಗರಿ ಇದ್ದವ್ರಿಗೂ ಕೂಡ 81 ಬಂದಿದೆ, 82 ಬಂದಿದೆ, ಅವ್ರಿಗೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಸಾಕಷ್ಟು ಜನಕ್ಕೆ ಏನು ಸಮಸ್ಯೆ ಆಗ್ತಾಯಿದೆ ಅಂದರೆ, ನಾವು ಸರ್ ಕೋರ್ಟಿಗೆ ಹೇಗೆ ಹೋಗೋದು, ಕೋರ್ಟಿಗೆ ಹೋಗೋದು ಗೊತ್ತಿಲ್ಲ ಭಾಳಷ್ಟು ಜನಕ್ಕೆ, ಖರ್ಚು ಭಾಳಷ್ಟು ಬರುತ್ತೆ, ಅದನ್ನು ನಿಭಾಯಿಸೋ ಶಕ್ತಿ ಇಲ್ಲ. ಹಾಗಾದರೆ ನಾವು ಏನು ಮಾಡೋದು ಅಂದರೆ ತಮಗೆಲ್ಲರಿಗೂ ಒಂದು ಗ್ರೂಪ್ ಮಾಡಿಕೊಡ್ತೀನಿ ಸ್ನೇಹಿತರೆ. ಇನ್ನೊಂದು ಮಾತನ್ನು ಹೇಳ್ತೀನಿ, ಗ್ರೂಪ್ ಮಾಡಿಕೊಡ್ತಾ ಇದ್ದೀವಿ ಅಂದರೆ ಉದ್ದೇಶ ನಮ್ಮ ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ. ನೋಡಿ, ಸಾಕಷ್ಟು ಗ್ರೂಪ್ ಮಾಡಿದಾಗ ನಡುವೆ ಒಳಗಡೆ ಏಜೆಂಟ್ರು ಕೂಡ ಬರ್ಬೋದು. ಹಾಗಾಗಿ ಆ ಏಜೆಂಟ್ರು ಬಂದು ತಮ್ಮಲ್ಲಿ 1000 ಕೊಡಿ, 2000 ಕೊಡಿ ಅಂತ ಗ್ರೂಪ್ ಒಳಗಿಂದ ಕೇಳ್ಬೋದು. ಹಾಗಾಗಿ ಯಾವುದಿಲ್ಲ, ನಾನು ಯಾವುದೇ ಮಾಹಿತಿ ನೀಡಬೇಕಾದರೂ ನಾನು ನಮ್ಮ ಚಾನಲ್ ಮೂಲಕ ನೀಡ್ತೀನಿ, ಆವಾಗ ಮಾತ್ರ ಮಾಹಿತಿ ಕೊಡಿ. ನಾನು ಮಹೇಶ್ ಅಂತ ಒಬ್ಬರು ಚಿತ್ರದುರ್ಗದವರಿದ್ದಾರೆ, ಹಾಗೆಯೇ ಅವರು ಮತ್ತು ನಮ್ಮ ಸ್ನೇಹಿತರು ಒಬ್ಬರು ಇದ್ದಾರೆ. ಈಗಾಗಲೇ ಅವರು ಕೇಸನ್ನು ಮಾಡಿ ಗೆದ್ದಿದ್ದಾರೆ.
ಅವರು ಅವರ ನಂಬರ್, ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಎಸ್ಟಾಬ್ಲಿಷ್ ಮಾಡ್ತೀನಿ. ಹಾಗಾಗಿ ವಾಟ್ಸಪ್ ಗ್ರೂಪ್ಗಳನ್ನು ಕೊಡ್ತಾಯಿದ್ದೀನಿ. ವಾಟ್ಸಪ್ ಗ್ರೂಪ್ಗಳೆಲ್ಲ ಟೆಲಿಗ್ರಾಮ್ ಗ್ರೂಪ್ ಕೊಡ್ತಾಯಿದ್ದೀನಿ. ಕಾರಣ ಒಂದು, ಟೆಲಿಗ್ರಾಮಲ್ಲಿ ಸುಮಾರು 2 ಲಕ್ಷ ಮಟ್ಟನೂ ಕೂಡ ಜನಗಳು ಬಂದು ಆ್ಯಡ್ ಆಗ್ಬೋದು. ಸರ್, ಇಷ್ಟು ಜನಗಳನ್ನ ಸೇರಿಸಿ ತಾವೇನು ಮಾಡ್ತೀರಾ ಅಂತ ಕೆಲವರಿಗೆ ಪ್ರಶ್ನೆ ಬರ್ಬೋದು. ಇಷ್ಟೇ ಸಮಸ್ಯೆ ನೋಡಿ, 2,70,000 ಜನ ಎಕ್ಸಾಮ್ ಬರೆದಿದ್ದಾರೆ. ಭಾಳಷ್ಟು ಜನದಲ್ಲಿ ಸರಿಸುಮಾರು ಒಂದು 10ರಿಂದ 15 ಸಾವಿರ ಜನಕ್ಕಂತೂ ಈ ರೀತಿ ಮೋಸ ಆಗಿದೆ. ಹಾಗಾಗಿ ಅವರಿಗೆಲ್ಲರಿಗೂ ಒಂದು ಗ್ರೂಪ್ ಮಾಡಿಕೊಡ್ತೇನೆ. ಆ ಗ್ರೂಪ್ಗಳ ಲಿಂಕನ್ನು ನಾನು ಈ ವಿಡಿಯೋ ಟೈಟಲ್ನಲ್ಲಿ ಹಾಗೆಯೇ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ನೀವೇನು ಮಾಡಿ ಅದನ್ನು ಕಾಪಿ ಮಾಡಿ ಟೆಲಿಗ್ರಾಮ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಮಾಡ್ಬೋದು. ಮತ್ತು ಫೇಸ್ಬುಕ್ದು ಕೂಡ ನಾನು ಕೊಡ್ತಾಯಿದ್ದೀನಿ. ನಾನು ಎರಡು ದಿನಗಳ ನಂತರ ನಾನು ನಿಮಗೆ ಅನೌನ್ಸ್ ಮಾಡ್ತೀನಿ ಏನೆಲ್ಲ ಪ್ರೋಗ್ರೆಸ್ ಆಯ್ತು ಅಂತ. ಅಲ್ಲಿವರೆಗೆ ನೀವು ಯಾರಿಗೂ ಕೂಡ ಏನು ದುಡ್ಡು ಕಾಸು ಏನು ಕೊಡಬೇಡಿ. ಯಾಕಂತಂದರೆ ಇಲ್ಲಿ ಮೋಸ ಆಗಬಾರ್ದು. ನಾನು ನೋಡಿ ಸ್ನೇಹಿತರೆ, ಭಾಳಷ್ಟು ಜನ ಇಲ್ಲಿ ಫೈಟ್ ಮಾಡಿ ತಮಗೆ ನನಗೆ ಪ್ರಕಾರ ಅಂತ ನೋಡಿ, ಒಬ್ಬೊಬ್ಬರು ಇಂಡಿವಿಜುವಲ್ ಫೈಟ್ ಮಾಡಿದಾಗ 10ರಿಂದ 20 ಸಾವಿರ ಖರ್ಚಾಗುತ್ತೆ. ಅದೇ ನೀವು ಒಂದು ಗ್ರೂಪಲ್ಲಿ ಒಂದು 100 ಜನ ಗ್ರೂಪಲ್ಲಿದೆ 2,000 ರೂಪಾಯಿ ಖರ್ಚಾಗ್ಬೋದು, ಅಥವಾ ಅಮ್ಮಮ್ಮ ಅಂತಂದರೆ 1,000 ರೂಪಾಯಿ ಮಟ್ಟ ಖರ್ಚಾಗ್ಬೋದು. ಅವರು ಲಾಯರ್ ಅದನ್ನೆಲ್ಲ ನೋಡ್ತಾರೆ. ಹಾಗಾಗಿ 2,000 ಅಥವಾ 200 ಕೂಡ ಆಗ್ಬೋದು ಭಾಳಷ್ಟು ಜನ ಸೇರಿದಾಗ. ಅದು ಲಾಯರ್ ಮೇಲೆ ಬಿತ್ತು. ಈ ಪ್ರತಿಯೊಬ್ಬ ಯಾವ ಯಾವ ಲಾಯರ್ದು ಏನೇನು ಡಿಮ್ಯಾಂಡ್ ಇದೆ ಅದು ಇಂಥ ಫೀಸ್ ಅಂತ ಇಲ್ಲ, ಲಾಯರು ಡಾಕ್ಟ್ರ್ ಫೀಸ್ ಇಂಥ ಫೀಸ್ ಅಂತ ಇರಲ್ಲ. ಹಾಗಾಗಿ ಅವರಿಗೆ ನಾನು ನಿಮಗೆ ಕಂಡು ನಾನು ನಮ್ಮ ಚಾನಲ್ ಮೂಲಕನೇ ಹೇಳ್ತೀನಿ. ಅಲ್ಲಿವರೆಗೂ ಕೂಡ ಯಾರಿಗೂ 1 ರೂಪಾಯಿ ನಯ ಪೈಸೆ ಕೊಡಬೇಡಿ. ಹಾಗಂತ ವೈಯಕ್ತಿಕ ನಂಬರಿಗೆ ಮಾಡಿ ನೀವು ನನಗೆ ತೊಂದರೆಯೂ ಕೊಡಬೇಡಿ. ಯಾಕಂತಂದರೆ ಸಮಸ್ಯೆಗಳು ಭಾಳಷ್ಟಿವೆ. ಇದು 89, 88, 89 ಆದವರಿಗೆ, ಹಾಗೆ 81, 82 ಆದವರಿಗೆ ಸಮಸ್ಯೆಗಳು. ಅದರಲ್ಲೂ ಕೂಡ PCM ಇದ್ದರೆ, ಹಾಗೆಯೇ ಕೆಲವು ಕಡೆ ಗ್ರೇಸ್ ಬರಬೇಕಾಗಿತ್ತು, ಉತ್ತರಗಳು ತಪ್ಪಾಗಿ ನಮೂದಾಗಿದೆ. ಎಕ್ಸ್ಪರ್ಟ್ ಕಮಿಟಿಯವರು ನಾವು ವರದಿ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾರು ಸ್ಕೂಲ್ ಎಜುಕೇಷನ್ ಅಂತ ನಾವು ಎಕ್ಸ್ಪರ್ಟ್ ಕಮಿಟಿ ವರದಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹಾಗಾದರೆ ಎಕ್ಸ್ಪರ್ಟ್ ಕಮಿಟಿ ವರದಿ ಕೊಟ್ಟರೆ ಈ ಟೆಕ್ಸ್ಟ್ ಬುಕ್ ಕಮಿಟಿಯಲ್ಲೂ ಕೂಡ ಎಕ್ಸ್ಪರ್ಟ್ಸ್ ಇರ್ತಾರೆ. ಅವರು ಮಾಡಿದಂಥ ಪುಸ್ತಕಗಳನ್ನೇ ನಾವು ರೆಫರ್ ಮಾಡಿದ್ವಿ. ಅದನ್ನು ಕೂಡ NCERT ಬುಕ್ಕುಗಳು ಮತ್ತು DSRT ಬುಕ್ಕುಗಳು. ಈ ಎಕ್ಸ್ಪರ್ಟ್ಸ್ ಎಲ್ಲಿಂದ ಬಂದರು? ಹಾಗಾದ್ರೆ ಈ ಎಕ್ಸ್ಪರ್ಟ್ಸ್ ಏನು ಇವರು ಅವ್ರಿಗಿಂತ ಮೇಲ ಅಂತ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಹಾಗಾಗಿ ಅದನ್ನು ತಾವು ಕೋರ್ಟಲ್ಲಿ ಪ್ರಶ್ನಿಸ್ಬೋದು. ಇಲ್ಲಿ ಯಾವುದಕ್ಕೂ ನಾನು ನಿಮಗೆ ಒಂದು ಮಾತು ಹೇಳ್ತೀನಿ, ನಾನು ಗ್ರೂಪ್ ಮಾಡಿಕೊಟ್ಟ ಮೇಲೆ ಗ್ರೂಪಲ್ಲಿ ಯಾವುದೇ ಪೊಲಿಟಿಕಲ್ ಗ್ರೂಪ್ದು ಹಾಗೆಯೇ ಈ ಬೇರೆ ಯಾವುದೇ ಚಾಟನ್ನು ಮಾಡೋದಾಗಲಿ ಅಥವಾ ಸರ್ಕಾರನ ಬೈಯೋದಾಗಲಿ ಅಥವಾ ಯಾರಿಗೋ ರಾಜಕೀಯ ವ್ಯಕ್ತಿಗಳನ್ನ ಬೈಯೋದಾಗಲಿ ಯಾರು ಮಾಡಿದ್ರೂ ಕೂಡ ಅವ್ರನ್ನ ಗ್ರೂಪಿಂದ ಅಲ್ಲ, ಪೂರ್ಣ ರೂಪದಲ್ಲಿ ಅವರಿಗೆ ಯಾವ ಸಪೋರ್ಟನ್ನು ನಾವು ಕೊಡೋದಿಲ್ಲ. ಹಾಗಾಗಿ ಇದು ಕೋರ್ಟ್ ಫೈಟ್ ಇದೆ, ಕೋರ್ಟಲ್ಲೇ ನೀವು ಮಾಡ್ಬೋದು. ಸರ್, ಇದಕ್ಕೆ ಯಾವ ರೀತಿ ಫೈಟ್ ಸಿಗುತ್ತೆ ಅನ್ನುವಂಥ ಸಮಸ್ಯೆ ನಿಮ್ಮ ಹತ್ರ ಇದೆ. ಏನಪ್ಪ ಅಂತಂದರೆ, ಈ ಸರಿ CET ಏನಿದೆ ನಡೀತಾ ಇದೆ, ಈ CETನ ಸ್ಟೇ ಮಾಡ್ಬೋದಾ? CETನ ಸ್ಟೇ ಮಾಡೋದಕ್ಕೆ ಟೆಕ್ನಿಕಲಿ ಸಾಧ್ಯ ಇಲ್ಲ. ಯಾಕಂತಂದರೆ CET stay ಆಗಲ್ಲ ಅಂತ ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ. ಯಾಕೆಂದರೆ ನೋಟಿಫಿಕೇಷನ್ ಆದಮೇಲೆ ಅದನ್ನು ಸ್ಟೇ ಮಾಡೋಕ್ಕೆ ಬರೋಲ್ಲ.
ಆದರೆ ಈ 88, 89 ಆದರೂ ನಮಗೂ ಕೂಡ ಒಂದು ಅವಕಾಶ ಕೊಡಿ. ಕೋರ್ಟ್ ಆರ್ಡ್ರ್ ಮೇಲೆ ನಾವೇನು ಮಾಡ್ತೀವಿ, ಇಲ್ಲಿ ಮುಂದುವರಿತೀವಿ ಅಂತ ಒಂದು ಆರ್ಡ್ರನ್ನ ತರ್ಬೋದು, ಪಾಸಿಬಿಲಿಟಿ ಇದೆ. ಅದು ಲಾಯರ್ ಮೇಲಿದೆ, ಯಾವ ಲಾಯರ್ ನಿಮಗೆ ಕೇಸನ್ನು ಫೈಟ್ ಮಾಡ್ತಿದ್ದಾನೆ ಆ ಲಾಯರ್ ಮೇಲಿದೆ. ಹಾಗಾಗಿ ತಾವು ಆ ಲಾಯರ್ನ ಭೇಟಿ ಮಾಡಿಸ್ತೀವಿ, ಅವರ ಫೀಸನ್ನು ಕೂಡ ನಿಮಗೆ ನೀವೇ ಮಾತಾಡಿ ಖುದ್ದಾಗಿ, ಅದವರಿಗೆ ನಡುವೆ ಯಾವ ಏಜೆಂಟ್ರಿಗೆ ಕೂಡ ಕೊಡಬೇಡಿ. ಹಾಗೆಯೇ ನನಗೆ ವೈಯಕ್ತಿಕ ನಂಬರ್ ಮೇಲೂ ಕೂಡ ನಾನು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಯಾಕೆ ಅಂತಂದರೆ ಏನೇ ಮಾಡಿದರೂ ಎಲ್ಲರಿಗೂ ಅನುಕೂಲವಾಗೋಂಗೆ ಗ್ರೂಪಲ್ಲೇ ಮಾಡ್ತೀವಿ. ರೈಟಾ ಸ್ನೇಹಿತರೆ? ಈಗ ನೆಕ್ಸ್ಟು ಪ್ರಶ್ನೆ ಬಂತು, ಸರ್ ಪೇಪರ್ 1 ಕ್ಲಿಯರ್ ಆಗಿದೆ, ಆದರೆ ಪೇಪರ್ 2 ಕ್ಲಿಯರ್ ಆಗಿಲ್ಲ, ಏನು ಮಾಡಬೇಕು? ಪೇಪರ್ 1 ಕ್ಲಿಯರ್ ಆಗಿದೆ, ನಮಗೆ ಜಾಬಿಗೆ ಸಿಗ್ತಾ ಇಲ್ಲ ನಂದು ಅಂತ ಬಹಳಷ್ಟು ಜನದ ಸಮಸ್ಯೆ ಇದೆ. ನೋಡಿ, ಪೇಪರ್ 1 ಕ್ಲಿಯರ್ ಆದರೆ ದಯವಿಟ್ಟು ನಾನು ನಿಮ್ಗೆ ಹೇಳ್ತೀನಿ, ಸದ್ಯದಲ್ಲಿ ನೋಟಿಫಿಕೇಷನ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಕಾರಣ ಅಂದರೆ ಸರ್ಕಾರ ಇದನ್ನು ತಾವು ಲೈಕ್ ಮಾಡ್ತಿರೋ ಡಿಸ್ಲೈಕ್ ಮಾಡ್ತಿರೋ ಸತ್ಯ ಸತ್ಯ ಕಹಿ ಸತ್ಯನೇ ಇರುತ್ತೆ. ನಾವು ಯಾವಾಗಲೂ ಕಹಿ ಸತ್ಯವನ್ನು ಆಗಲಿ ಯಾವುದು ಸತ್ಯ ಇದೆ ಅದನ್ನು ಮಾತ್ರ ಹೇಳ್ತೀವಿ, ಸುಳ್ಳು ಹೇಳೋ ಅಂಥ ಜಾಯಮಾನ ನಮ್ಮದಲ್ಲ. ಹಾಗಾಗಿ ಹೇಳ್ತೀನಿ, ಪೇಪರ್ 1 ಕ್ಲಿಯರ್ ಆದರೂ ತಾವು ಬಿ.ಎಡ್ ಮಾಡಿಲ್ಲ ಅಂದರೆ ದಯವಿಟ್ಟು ತಕ್ಷಣ ಬಿ.ಎಡ್ ಮಾಡಿ. ಬಿ.ಎಡ್ ಒಂದು ಮಾತ್ರ ನಿಮಗೆ ಬಿ.ಎಡ್ ಮಾಡೋ ಟೈಮಲ್ಲಿ ನಿಮ್ಮ ಡಿಗ್ರಿಯಲ್ಲಿ ಏನು ಸಬ್ಜೆಕ್ಟ್ ತೊಗೊಳ್ತೀರಿ ಅನ್ನೋದನ್ನು ನೀವು ಡಿಸೈಡ್ ಮಾಡಿ. ಮುಂದಿನದು ನೆಕ್ಸ್ಟ್ ಹೇಳ್ತಾ ಇದ್ದೀನಿ. ಬಿ.ಎಡ್ ಮಾಡುವಾಗ ನಿಮ್ಮದು ಡಿಗ್ರಿಯಲ್ಲಿ ಏನು ಸಬ್ಜೆಕ್ಟ್ ಇದೆ, HEPS ಇದ್ದರೆ ಹಿಸ್ಟ್ರಿ, HEPS ಇದ್ದರೆ ಸೋಷಿಯಲ್ ಮೆಥಡಾಲಜಿ ತೊಗೊಳ್ರಿ, ಇಂಗ್ಲೀಷ್ ಆಪ್ಷನಲ್ ಇದ್ದರೆ ಇಂಗ್ಲೀಷು ಮತ್ತು ಸೋಷಿಯಾಲಜಿ ತೊಗೊಳ್ರಿ, ಇಂಗ್ಲೀಷು ಸೋಷಿಯಲ್ ಸೈನ್ಸ್ ತೊಗೊಳ್ರಿ ಮೆಥಡಾಲಜಿ. ಅದು ಅಲ್ಲೂ ಕೂಡ ತಪ್ಪು ನಿರ್ಣಯ ತಗೊಳಕ್ಕೆ ಹೋಗಬೇಡಿ ಸ್ನೇಹಿತರೆ, ಹೇಳಿರ್ತೀನಿ ಮೇಲಿನ ಮೇಲೆ. ಹಾಗೆಯೇ PCM ಹ್ಯಾಂಡರ್ ಇದ್ದರೆ PCMಗೆ ಸಂಬಂಧಪಟ್ಟಂಥ ಮೆಥಡಾಲಜಿ ತೊಗೊಳ್ಳಿ. ಹಾಗಾಗಿ ತಾವು ಸರಿಯಾಗಿ ನಿರ್ಧಾರ ತಗೊಂಡು ಚರ್ಚಿಸಿ ಈ ಬಿ.ಎಡನ್ನು ಕ್ಲಿಯರ್ ಮಾಡಿ. ಬಿ.ಎಡ್ ಕ್ಲಿಯರ್ ಮಾಡುವಾಗ 60% ಮಾರ್ಕ್ಸನ್ನು ನೀವು ಗಳಿಸೋದ ಕಡೆ ನೋಡಿ BAಯಲ್ಲಿ, ಹಾಗೆ ಬಿ.ಎಡಲ್ಲಿ ಆದಷ್ಟು ಸ್ಕೋರ್ ಮಾಡೋದ ಕಡೆ ಗಮನ ಕೊಡಿ. ಅದೊಂದೇ ತಮಗೆ ಬಾಕಿ ಉಳಿದಿದೆ. ಯಾಕಂದರೆ ಮುಂದಿನ 4-5 ವರ್ಷಗಳು ನನಗೆ ಪೇಪರ್ 1ರಿಗೆ ಕರೆಯೋಲ್ಲ ಅನ್ನುವಂಥದ್ದು ಇದೆ. ಯಾಕೆ ಅಂತಂದರೆ ಸರ್ಕಾರದ ನೀತಿ ನಿಯಮಗಳ ಪ್ರಕಾರ ಇಲ್ಲಿ ಏನಿದೆ 1 to 5 ಸಾಕಷ್ಟು ಜನರ ರಿಕ್ರೂಟ್ಮೆಂಟ್ ಆಲ್ರೆಡಿ ಇದೆ, ಅವರು ಅಲ್ಲಿ ಹೆಚ್ಚುವರಿ ಟೀಚರ್ಸ್ ಇದ್ದಾರೆ. ಹಾಗಾಗಿ ಇಲ್ಲಿ ಅದನ್ನು ನಿಭಾಯಿಸೋಕ್ಕೋಸ್ಕರ ಸರ್ಕಾರ ಏನು ಮಾಡ್ತಾರೆ, 6 to 8 ನೇಮಕ ಮಾಡ್ತಾಯಿದೆ. ಈ 6 to 8 ನೇಮಕ ಮಾಡಿರೋ ಟೀಚರ್ಸನ್ನು ಹೈಸ್ಕೂಲಿಗೂ ಕೂಡ ಪ್ರಮೋಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ತಕ್ಷಣದಲ್ಲಿ 1 to 5ಗೆ ಹೈಸ್ಕೂಲಿಗೆ ಆಗುತ್ತೆ, ಆದರೆ ಕಡಿಮೆ ಪೋಸ್ಟ್ ರಿಕ್ವೈರ್ಮೆಂಟ್ ಆಗುತ್ತೆ. ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಆಗ್ಬೋದು ನಿರೀಕ್ಷೆ ಏನಿವೆ. ಹಾಗಾಗಿ ಈಗ ಇಲ್ಲೊಂದು ಕೂಡ ಸಮಸ್ಯೆ ಇದೆ. MS optional English ಇದೆ ಸರ್, ನಂದು MS ಮಾಡಿದ್ದೀನಿ. MS ಮಾಡಿದ ಅಂತಂದ್ರೆ ನೋಡಿ, MS ಮಾಡಿದವರಿಗೆ ಆಪ್ಷನಲ್ ಇಂಗ್ಲೀಷ್ ಇದ್ದರೆ ಅವಕಾಶ ಸಿಗಲ್ಲ. ಎಲ್ಲಿ D.Ed MS ಇದ್ರಂದರೆ ಅವ್ರಿಗೆ ಚಾನ್ಸು ಕಡಿಮೆ ಇದೆ. ಯಾಕೆ ಅಂತಂದರೆ ತಾವು ಇಂಗ್ಲೀಷ್ ಆಪ್ಷನಲ್ಲೇ ಓದಿಲ್ಲ. ಆದರೆ SC ಮಾಡಿದರೆ, ಸೈನ್ಸ್ ಮತ್ತು ಇಂಗ್ಲೀಷ್ ಮಾಡಿದರೆ ತಾವು ಆಪ್ಷನ್ ಇಂಗ್ಲೀಷ್ ಮಾಡಿದರೆ ಚಾನ್ಸ್ ಇರ್ತಿತ್ತು. ಹಾಗಾಗಿ MS ಮಾಡಿದವರು ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್ ಏನಿದೆ ನೋಡಿರಿ, history, political science, economics, geography, ಇದರಲ್ಲಿ ಈ ನಾಲ್ಕರಲ್ಲಿ ಕನಿಷ್ಠ ಯಾವುದಾದ್ರು ಎರಡನ್ನಾಗಲಿ ನೀವು ಡಿಗ್ರಿಲಿ ಓದಿರಬೇಕು. MS ಮಾಡಿದವರು ಆಗ ಮಾತ್ರ ಅಪ್ಲೈ ಮಾಡ್ಬೋದು. ಸರ್ ದಾರಿ ಇಲ್ವಾ ಈ ರೀತಿ ಕಾಂಬಿನೇಷನ್ ಚೇಂಜ್ ಆದವರಿಗೆ? ದಾರಿ ಇಲ್ಲ ಸ್ನೇಹಿತರೆ, ಸಾರಿ. ಹಾಗೆಯೇ ನಾನು ಈ ಪ್ರಾಬ್ಲಮ್ಸಿಗೋಸ್ಕರ ಟೆಲಿಗ್ರಾಮ್ ಗ್ರೂಪುಗಳನ್ನ, ಫೇಸ್ಬುಕ್ ಗ್ರೂಪ್ಗಳನ್ನ ಕೊಟ್ಟಿದ್ದೇನೆ. ಇಲ್ಲಿ ಸಮಸ್ಯೆ ಇಲ್ಲದವರು ಕೂಡ ಒಳಗಡೆ ಬರೋ ಚಾನ್ಸ್ ಇದೆ. ಅವರು ನಿಮ್ಮ ವೈಯಕ್ತಿಕ ನಂಬರಿಗೆ ಬಂದು ಡಿಮ್ಯಾಂಡ್ ಮಾಡೋ ಅಗತ್ಯ ಇದೆ. ಅವರು ಯಾರ ಮಾತಿಗೂ ಕಿವಿಗೊಡಬೇಡಿ. ನಾನು ಮತ್ತೆ ನಮ್ಮ ಚಾನಲ್ ಮೇಲೆ ಬಂದು ಹೇಳ್ತೀನಿ. ಹಾಗಾಗಿ ನಮ್ಮ channel Raman tutorial for GK channel by Chhaya ಅವ್ರದ್ದೇನಿದೆಲ್ಲ madam ಅವ್ರ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಅದೊಂದೇ ನಿಮ್ಮನ್ನು ಸೇವ್ ಮಾಡ್ಬೋದು. ಸರ್ ನಮ್ಮ ಡಿಗ್ರಿ ಪರ್ಸೆಂಟೇಜ್ 50 ಇಲ್ಲ, ನಮ್ಮದು PCMಲ್ಲಿ 50 ಇಲ್ಲ ಅಂದರೆ ನೋಡಿ, ತಾವು ಡಿಗ್ರಿದು 3 ವರ್ಷದ ಅಗ್ರಿಗೇಟ್ ಒಂದೊಂದೇ ಸರ್ ನಂದು ಫಸ್ಟ್ ಇಯರಲ್ಲಿ ಇಲ್ಲ, ಸೆಕೆಂಡ್ ಇಯರಲ್ಲಿ ಇದೆ, ತರ್ಡ್ ಹಾಗಲ್ಲ, 3 ವರ್ಷದ್ದು ಕಲಿತು 50 ಅಗ್ರಿ ಇರಬೇಕು. ಹಾಗೆ ಇಂಡಿವಿಜುವಲ್ ಸಬ್ಜೆಕ್ಟಲ್ಲೂ ಕೂಡ 50 ಇರಬೇಕು. ಎಸ್ಪೆಷಲಿ ಮ್ಯಾಥಮೆಟಿಕ್ಸಲ್ಲಿ 50 ಇರಬೇಕು. ಎರಡರಲ್ಲಿ ಒಂದರಲ್ಲಿದ್ದರೂ ಓಕೆ, ಮ್ಯಾಥಮೆಟಿಕ್ಸ್ 50 ಇರಲೇಬೇಕು, ರೈಟ್. ಹಾಗೆ ಇನ್ನೊಂದು ಸಮಸ್ಯೆ ಇದೆ ಅಂದರೆ ಹಿಸ್ಟ್ರಿ ಕೆಲವ್ರದ್ದು ಸೋಷಿಯಾಲಜಿ ಇದೆ, ಪೊಲಿಟಿಕಲ್ ಸೈನ್ಸ್ ಇದೆ, ಸೋಷಿಯಾಲಜಿ ಇದೆ, ಎಜುಕೇಷನ್ ಇದೆ. ಹಿಸ್ಟ್ರಿ ಜೊತೆಗೆ ಅವ್ರಿಗೆ ಅವಕಾಶ ಈ ಸರಿ ನೋಟಿಫಿಕೇಷನ್ ಪ್ರಕಾರ ಇಲ್ಲ. ಅದನ್ನು ತಾವು ಕೋರ್ಟಲ್ಲೂ ಕೂಡ ಪ್ರಶ್ನಿಸೋದಕ್ಕಾಗಲ್ಲ, ಆಲ್ರೆಡಿ ಆಗಿದೆ. ಹಾಗಾಗಿ ಜಿಯೋಗ್ರಫಿ, ಪೊಲಿಟಿಕಲ್ ಸೈನ್ಸ್, ಎಕನಾಮಿಕ್ಸ್ ಇವೆರಡರಲ್ಲಿ ಒಂದು ಇತ್ತು ಅಂದ್ಕೊಳ್ರಿ. ಈ ಮೂರಲ್ಲಿ ಯಾವುದಾದ್ರು ಹಿಸ್ಟ್ರಿ ಜೊತೆಗೆ ಒಂದಿದ್ರೂ ಅಥವಾ ಇವೆರಡೇ ಇದ್ರೂ ಅಥವಾ ಈ ಎರಡು ಇದ್ದರೂ ತಮಗೆ ಅವಕಾಶ ಸಿಗಲಿದೆ. ಆದರೆ ತಮ್ಮದು ಡಿಗ್ರಿ ಪರ್ಸೆಂಟೇಜ್ 50 ಇರಬೇಕು, SC ST ಅವರು 45 ಇರಬೇಕು, ರೈಟ್ ಸ್ನೇಹಿತರೆ. ಇದರಲ್ಲಿ 50 ಇರಬೇಕು, ಇದರಲ್ಲಿ 50, ಹಾಗೆ ಇಂಡಿವಿಜುವಲ್ ಸಬ್ಜೆಕ್ಟಲ್ಲಿ ಕೂಡ 50 ಇರಬೇಕು. ಅದು ಒಂದು ವರ್ಷ ಹೆಚ್ಚು ಕಮ್ಮಿ ಆಗಿರುತ್ತೆ. ಒಂದ್ರಾಗೆ 40 ಮಾಡಿರ್ತೀರಿ, ನೆಕ್ಸ್ಟ್ ಇಯರ್ 60 ಮಾಡಿಬಿಟ್ಟಿರ್ತೀರಿ, ಅದೆಲ್ಲ ಸಮಸ್ಯೆ ಇಲ್ಲ. ಒಟ್ಟಾರೆ 50 ಇರಬೇಕು. ಹಾಗೆಯೇ ನೋಡಿ, ಇದುವರೆಗೆ ಮಾಹಿತಿ ನೀಡಿದ್ದೇನೆ. ಅಂತೂ ಕೂಡ ಕೆಲವು ಸಮಸ್ಯೆಗಳು ಉಳೀತು ಅಂತಂದರೆ ತಾವು ಏನು ಮಾಡ್ಬೋದು ಅಂತಂದರೆ ನನ್ನ ವಾಟ್ಸಪ್ ಮೆಸೇಜನ್ನು ಮಾಡಿ. ನಾವು ಅದಕ್ಕೆ ನಮ್ಮ ನಂಬರ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಕಾರ್ನರಲ್ಲಿ. ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ, ಕಾಲ್ ಮಾಡೋಕ್ಕೆ ಹೋಗಬೇಡಿ. ದುಡ್ಡಿನ ವ್ಯವಹಾರವನ್ನು ನಾವು ನಮ್ಮ ಚಾನಲ್ ಮೇಲೆ ಮಾಡೋದಿಲ್ಲ. ಆಮೇಲೆ ಈ ಗ್ರೂಪಲ್ಲಿ ತಾವು ಯಾರಿಗಾರ ದುಡ್ಡು ಕೊಟ್ಟು ಮೋಸಗೊಳಗಾದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ. ಯಾಕಂತಂದರೆ ನಾವು ಚಾನಲ್ ಮೇಲೆ ಅನೌನ್ಸ್ ಮಾಡಿದ ಮೇಲೆ ತಾವು ಯಾರಿಗಾರ ದುಡ್ಡು ಕೊಡಬೇಕು, ಒಂದು ಪಕ್ಕಾ ನಾವು ಅದನ್ನು ಮಾಡ್ತೀವಿ. ನಿಮಗೆ ಆದಷ್ಟು ಕಡಿಮೆ ಇದರಲ್ಲಿ ಎಲ್ಲರೂ ಕೂಡ ಸಿಗಬೇಕು ಅಂತ. ಒಂದು ಕೊನೆಯ ಪ್ರಶ್ನೆ ಬರುತ್ತೆ, ಸರ್ ಅವರು ಎಲ್ಲ ಅಬ್ಜೆಕ್ಷನ್ ಫೈಲ್ ಮಾಡ್ಕೊಂಡು ಹೋದರೆ ನಮಗೆಲ್ಲ ಮಾರ್ಕ್ಸ್ ಸಿಗುತ್ತಾ? ಸಿಗುತ್ತೆ. ಆದರೆ ಹೀಗಂತೇಳಿ ನೀವು ಯಾರು ಎಲ್ಲರೂ ಯಾರೂ ಜೊತೆಗೂಡಲೇ ಇಲ್ಲ ಅಂದರೆ ಯಾರಿಗೂ ನ್ಯಾಯ ಸಿಗಲ್ಲ. ಹಾಗಾಗಿ ಮಾರ್ಕ್ಸ್ ಕಡಿಮೆ ಬಂದವರು ಕೂಡ ಫೈಟ್ ಮಾಡಿ, marks cut off percent grace marks ಸಿಕ್ಕಿಲ್ದವರು fight ಮಾಡ್ಬೋದು, ಎಲ್ಲರೂ ಮಾಡ್ಬೋದು. ಅದಕ್ಕೋಸ್ಕರ ಒಂದು ಗ್ರೂಪನ್ನು ಕೊಡ್ತಾ ಇದ್ದೀನಿ, ಟೆಲಿಗ್ರಾಮ್ ಗ್ರೂಪನ್ನು ಕೊಡ್ತಾ ಇದ್ದೀನಿ. ವಾಟ್ಸಪ್ ಮೇಲೆ ನಿಮಗೆ ಗ್ರೂಪ್ಗಳು ಸಿಗೋಲ್ಲ ಸ್ನೇಹಿತರೆ, ಯಾಕಂದರೆ 257 ಜನ ಬರ್ತಿದ್ದಂಗೆ ಆ ಗ್ರೂಪ್ ತುಂಬೋಗುತ್ತೆ. ಹಾಗಾಗಿ ವಾಟ್ಸಪ್ ಗ್ರೂಪನ್ನು ಕೊಡ್ತಾ ಇಲ್ಲ. ಹಾಗೆಯೇ ನಾವು ಏನು ಮಾಡ್ತಿದ್ವಿ, ನೈತಿಕವಾಗಿ ಅದರ ಬೆಂಬಲ ಕೊಡ್ತಾ ಇದ್ದೀವಿ. ಹಾಗಂತೇಳಿ ಇದರ ಹಣಕಾಸಿನ ವ್ಯವಹಾರವನ್ನು ತಮ್ಮ ಜೊತೆಗೆ ಮಾಡ್ತಾ ಇಲ್ಲ. ಹಾಗಾಗಿ ಈ ಹಣಕಾಸು ವ್ಯವಹಾರದಲ್ಲಿ ಲಾಯರು ನಿಮಗೆ ಸಂಬಂಧಪಟ್ಟಿದ್ದು. ನಾವು ಏನು ಮಾಡ್ತೀವಿ, ಮಾಹಿತಿ ಬಂದಾಗ ಅಪ್ಡೇಟ್ ಮಾಡ್ತೀವಿ ನಮ್ಮ ಚಾನಲ್ ಮೇಲೆ, ಅದನ್ನು ನೀವು ಫಾಲೋ ಮಾಡ್ತೀರಿ ಅಂತ ಭಾವಿಸ್ತೀನಿ. ಏನಾದ್ರು ಇನ್ನೂ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಆದಷ್ಟು ಉತ್ತರ ಕೊಡೋದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಫೋನ್ ಕಾಲ್ ಮಾಡಬೇಡಿ, ಅದು ಮತ್ತೊಂದಕ್ಕೆ ಕಾರಣ ಆಗುತ್ತೆ. ಓಕೆ ಸ್ನೇಹಿತರೆ, ಹಾಗೇನಾದರೂ ತಮ್ಮಿಂದ ಸಮಸ್ಯೆಗಳಾದಂದರೆ ನಾನು ವೀಡಿಯೋನು ಡಿಲೀಟ್ ಮಾಡ್ತೀನಿ, ಹಾಗೆ ನಮ್ಮ ಸಮಸ್ಯೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ಹಾಗಾಗಿ ನಾವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಏನೇ ಆದರೂ ಎಲ್ಲರಿಗೂ ಕೂಡ ಅದು ಗೊತ್ತಾಗಬೇಕು ಅನ್ನೋದು ನನ್ನ ಉದ್ದೇಶ. That's it. ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಥವಾ ಇನ್ನೂ ಸಮಸ್ಯೆಗಳಿಗೆ ನಾನು ಉತ್ತರ ಕೊಡದೇ ಇರ್ಬೋದು, ಅವುಗಳು ಇದ್ದರೂ ಕೂಡ ನಾನು ಇಲ್ಲಿ ಉತ್ತರಿಸ್ತೀನಿ. ಹಾಗೆ ಕಾಮೆಂಟ್ ಬಾಕ್ಸ್ ಎಲ್ಲಿದೆ ಅಂತಂದರೆ ಕೊನೆಗೆ ನೀವು ವಿಡಿಯೋ ಕೊನೆಗಿರುತ್ತೆ, ಅಲ್ಲಿ ತಾವು ತಿಳ್ಕೊಬೋದು. ರೈಟ್ ಸ್ನೇಹಿತರೆ, ಹಾಗಾದರೆ ಈ ಗ್ರೂಪ್ಗಳು ಲಿಂಕು ನಿಮಗೆ ಸಿಗಲಿದೆ. That's it, thank you.